ಕೂಡಾಕಿದ್ದೀನಿ. 2 ವಾರ ಆಯಿತು ಬಟ್ಟೆ ಒಗೆದು, ಇನ್ನೂ ಒಗೆಯೋಕ್ಕೆ ಟೈಮೇ ಆಗಿಲ್ಲ. ಅದು ಯಾವುದೋ ಸ್ಟಾಲ್ ಅಂದ್ಕೊಂಡು. ಟೈಲರಿಂಗ್ ಬೇಸಿಕ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ. ಸೊ ಜಾಯ್ನ್ ಆಗಿ ಒಂದು ವಾರದ ಮೇಲೆ ಆಯಿತು. ಸೊ ಅದು ಕ್ಲಾಸ್ ಜೊತೆಗೆ ನಾನು ಮನೆ ಕೆಲಸ ಮತ್ತು ನನ್ನ ಮಗನ ನೋಡ್ಕೊಳ್ಳೋದು, ಅವ್ನು ರಜೆ ಇರೋದ್ರಿಂದ ಕರ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಇನ್ಮೇಲೆ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕೋಣ ಅಂತ ತುಂಬ ದಿನ ಆಯಿತು. ನಾನು ಡೈಲಿ ವ್ಲಾಗೆಲ್ಲ ಮಾಡ್ತಾಯಿಲ್ಲ. ಕೈ ಆಪ್ರೇಷನ್ ಆದಮೇಲೆ ವೀಡಿಯೋಸ್ ಮಾಡಿ ಹಾಕೋದು ತುಂಬಾ ಕಷ್ಟ ಆಯಿತು, ತುಂಬ ಗ್ಯಾಪ್ ಆಗಿಬಿಡ್ತು. ಈ ಗ್ಯಾಪಲ್ಲಿ ವೀಡಿಯೋಸ್ ಮಾಡೋಕ್ಕಾಗ್ದಿರೋದಕ್ಕೆ ನಾನು ಯಾವುದೇ ವೀಡಿಯೋ ಮಾಡಿಲ್ಲ. ಸೊ ಇವಾಗ ನಾನು ಮಾಡೋ ಕೆಲಸಗಳನ್ನೆಲ್ಲ ಡೈಲಿ ವ್ಲಾಗಾಗಿ ಚೇಂಜ್ ಮಾಡ್ಕೊಂಡು ಮಾಡಬೇಕು ಅಂತ. ಈಗಷ್ಟೇ ಅಡುಗೆ ಮನೆಗೆ ಬಂದಿದ್ದೀನಿ. ಬಟ್ಟೆ ನೆನ್ಸೋಣ ಅಂದರೆ ನೀರೆಲ್ಲ ಖಾಲಿ ಆಗಿಬಿಟ್ಟಿದೆ, ಸ್ವಲ್ಪ ಸಣ್ಣ ಸಣ್ಣ ಬರ್ತಿದೆ. ಅದಕ್ಕೋಸ್ಕರ ಅಲ್ಲಿ ಬಟ್ಟೆ ನೆನ್ಸಕ್ಕೆ ಇಟ್ಬಿಟ್ಟು ಇವಾಗ ಆಲೂಗೆಡ್ಡೆ ಬೇಯಿಸಿದ್ದೀನಿ. ಇವಾಗ ಪಲ್ಯ ಮಾಡಬೇಕು. ಮತ್ತು ಚಪಾತಿ ಹಿಟ್ಟು ಕಲಸಿದ್ದೀನಿ, ಸ್ವಲ್ಪನೇ ಕಲಸಿದ್ದೀನಿ, ಯಾಕಂದರೆ ವೇಸ್ಟ್ ಆಗಿಬಿಡುತ್ತೆ. ನನ್ನ ಮಗನಿಗೆ ನನಗೆ ಕಮ್ಮಿನೇ ತಿನ್ನೋದು, ನಾನು 2 ಚಪಾತಿ ತಿಂದರೆ ಅದು ಒಂದೇ ಚಪಾತಿ ತಿನ್ನೋದು, ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ಅದು ಚಪಾತಿ ಹಿಟ್ಟು ಜಾಸ್ತಿ ಉಳಿಯೋದಿಲ್ಲ, ಅಂದರೆ ಬೇಗ ಹುಳಿ ಬಂದುಬಿಡುತ್ತೆ, ವೇಸ್ಟ್ ಆಗುತ್ತೆ ಅಂತೇಳಿ ಸ್ವಲ್ಪನೇ ಕಲಸಿಟ್ಟಿದ್ದೀನಿ. ನೀರಿಲ್ಲದೆ ಇರೋ ಪರಿಣಾಮ ಏನಾಗಿದೆ ಅಂದರೆ, ಬಕೆಟಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ನೈಟು ಪಾತ್ರೆ ಎಲ್ಲ ತೊಳೆದು ಇಟ್ಟೆ. ಮಲಗೋದಕ್ಕೆ 12 ಗಂಟೆ ಆಗಿಬಿಡ್ತು ನೈಟು. ಕೆಲಸಗಳೆಲ್ಲ ಮಾಡಿ ನಿನ್ನೆ ಮೊನ್ನೆ ಎಲ್ಲ ಹುಷಾರಿರಲಿಲ್ಲ, ತುಂಬ ಜ್ವರ, ವಾರಕ್ಕೊಂದ್ಸರಿ ಜ್ವರ ಬರ್ತಿದೆ, ಹೆವಿ ಕೆಲಸಗಳಾಗ್ಬಿಟ್ಟಿದೆ. ನಾನು ನನ್ನ ಕೆಲಸಗಳನ್ನೂ ಮಾಡ್ಕೊಂಡು ನನ್ನ ಮಗನೂ ನೋಡ್ಕೊಂಡು, ಸೊ ಆ ಟೆರಕುಟದೆಲ್ಲ ಮಾಡ್ತಾ ಇರೋದ್ರಿಂದನೇ ತುಂಬಾ ಹೆವಿ ಬಾಡಿಗೆ ಕೆಲಸ ಆಗ್ಬಿಟ್ಟಿರೋದ್ರಿಂದ ಜ್ವರ ಬರ್ತಾಯಿದೆ. ನಿನ್ನೆ ಹಾಸ್ಪಿಟಲ್ ಹೋಗಿ ಟ್ಯಾಬ್ಲೆಟ್ ಕೊಟ್ಟರು, ಜಸ್ಟ್ ಇದನ್ನು 2 ದಿನ ಯೂಸ್ ಮಾಡಿ 6 ಅವರ್ಗೊಂದು ಸರಿ ಒಂದೊಂದು ಟ್ಯಾಬ್ಲೆಟ್ ತಗೊಳ್ಳಿ ಅಂತ. ಮತ್ತು ಏನಾದರೂ ಜ್ವರ ನಿಂತಿಲ್ಲ ಅಂದರೆ ಮತ್ತೆ ಬಂದು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ ಅಂತ. ಅದಕ್ಕೆ ಸ್ವಲ್ಪ ಮುಖ ಎಲ್ಲ ಊತ ಬಂದಿದೆ ಜ್ವರ ಬಂದಿರೋದ್ರಿಂದ. ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ರೆಸ್ಟಲ್ಲಿದ್ದೆ. ಫುಲ್ಲು ಚೆನ್ನಾಗಿ ಬೆಂದ್ಬಿಟ್ಟಿದೆ. ಫುಲ್ ಹಿಂಗೆ ಮಾಡಿದ ತಕ್ಷಣವೇ ಸ್ಮ್ಯಾಶ್ ಆಗಿಬಿಡ್ತು. ಇವನಿನ್ನೂ ಮಲಗಿದಾನೆ. ಆ್ಯಕ್ಚುಲಿ ರಾತ್ರಿ ಇವನು ಸ್ವೆಟರ್ ಥರ ಹಾಕೊಂಡು ಟೀ ಶರ್ಟ್ ಮಲಗಿಬಿಟ್ಟಿದ್ದ. ಆ ಸ್ವೆಟರ್ ಥರ ಟೀ ಶರ್ಟ್ನ ತೆಗೆಸ್ಬಿಟ್ಟು ಮಲಗಿಸ್ದೆ. ತುಂಬ ಸೆಕೆ ಆಗ್ತೈತೇನೋ ಅವನಿಗೆ, ತುಂಬ ಬೆವ್ತ್ಬಿಟ್ಟಿದ್ದ. 12:30 ನೈಟಲ್ಲಿ ನಾನು ಮಲಗುವಾಗ ಅದನ್ನೆಲ್ಲ ತೆಗೆಸಿ ಮಲಗಿಸಿದ್ದೆ. ಅದಕ್ಕೆ ಬರೀ ಮೈಯಲ್ಲೇ ಮಲಗಿದ್ದಾನೆ ಇನ್ನೂ.
ಇವಾಗ ಟೈಮ್ ಆಲ್ರೆಡಿ 11 ಓ ಕ್ಲಾಕ್ ಆಯಿತು, ಇನ್ನೂ ಮಲಗಿದ್ದಾನೆ, ಎದ್ದೇ ಇಲ್ಲ. ನೈಟೆಲ್ಲ 12:30 1 ಗಂಟೆ ಅದು ಮಮ್ಮಿ ನಂಗೆ ನಿದ್ದೆ ಬರಲ್ಲ, ಹಂಗೆ ಬರಲ್ಲ, ಹಿಂಗೆ ಬರಲ್ಲ ಅಂತ ಕತೆ ಹೊಡ್ಕೊಂಡಿರ್ತಾನೆ. ಇಷ್ಟೊತ್ತಲ್ಲಿ ಚೆನ್ನಾಗಿ ನಿದ್ದೆ ಹೊಡಿತಾ ಇರ್ತಾನೆ. ಬಟ್ಟೆ ನೋಡಿ ಒಂದು ರಾಶಿ ಕೂಡಾಕಿದ್ದೀನಿ. 2 ವಾರ ಆಯಿತು ಬಟ್ಟೆ ಒಗೆದು, ಇನ್ನೂ ಒಗೆಯೋಕ್ಕೆ ಟೈಮೇ ಆಗಿಲ್ಲ. ಅದು ಯಾವುದೋ ಸ್ಟಾಲ್ ಅಂದ್ಕೊಂಡು ಡೆಮೋ ಕೊಡಬೇಕು ಟೆರಕೋಟ ಜ್ಯುವೆಲರಿದು ಅಂತ ಹೇಳಿ ಕರೆದಿದ್ರಲ್ವಾ, ಅದಕ್ಕೋಸ್ಕರ ಅದು ಮುಂಚೆ ಬೇರೆ ಜ್ವರ ಬಂದುಬಿಟ್ಟಿತ್ತು ಈಗ ಒಂದು ವೀಕ್ ಬ್ಯಾಕು. ಆವಾಗ ಒಂದು 3 ದಿನ ರೆಸ್ಟ್ ಮಾಡಿ ಎಲ್ಲ ಮಿಕ್ಕಿದ ಬಟ್ಟೆಗಳೆಲ್ಲ ಇಷ್ಟು ಕೂಡಾಕಿದ್ದೀನಿ ಹಂಗೇನೆ. ಅದಕ್ಕೋಸ್ಕರ ನೀರು ನೋಡಿದರೆ ನೀರು ಬೇರೆ ಬರ್ತಾ ಇಲ್ಲ ನೋಡಿ, ಒಂದೊಂದೇ ತೊಟ್ಟು ಒಂದೊಂದೇ ತೊಟ್ಟು ಬರ್ತಾ ಇದೆ. ಆ ತೊಟ್ಟಲ್ಲಿ ಬಟ್ಟೆ ಒಗಿಬೇಕು ಇವಾಗ. ಇವಾಗ ನೆನೆಸೋಣ, ಇವಾಗ ಹೋಗ್ತೀನಿ ಬಾತ್ರೂಮ್ಗೆ. ಇಲ್ಲಿ ನೋಡಿ, ಇಷ್ಟು ಬಟ್ಟೆಗೆ ಆ ಬರೋ ನೀರು ಎಟಕ್ತಾನೇ ಇಲ್ಲ. ಅದು ಏನೋ ಏರ್ ತಗೋಬಿಟ್ಟಿದೆ ಅಂತ ಅನಿಸುತ್ತೆ, ನೀರೇ ಬರ್ತಾ ಇಲ್ಲ. ಇಲ್ಲ ಆಲ್ರೆಡಿ ಸ್ವಲ್ಪ ಬಟ್ಟೆ ನೆನೆಸಿದ್ದೀನಿ. ಇವಾಗ ಇಷ್ಟು ಬಟ್ಟೆನೂ ನೆನೆಸ್ಬಿಟ್ಟು ಹಾಕಿ ಒಗಿಬೇಕು ನಾನು. ನೀರು ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಈರಮ್ಮ, ಅಯ್ಯಪ್ಪ. ಇಲ್ಲಿ ನೋಡಿ, 12 ಗಂಟೆಗೆ ಎದ್ಬಿಟ್ಟು ಆ ಬೆಡ್ಶೀಟೆಲ್ಲ ರಾತ್ರಿ ಎಲ್ಲ ಸರಿ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ಇವಾಗೆಲ್ಲ ಹಾಳು ಮಾಡಿದ್ದಾನೆ. ಸರಿ ಮಾಡು ಅಂದರೆ ನಾನು ಮಾಡಲ್ಲ ಅಂತ ಹೇಳ್ತಾನೆ ಇವನು. ನನ್ನ ಪಾಪು ಏನು ಕೆಲಸನೂ ಮಾಡಲ್ಲ. ಯಾವಾಗ ಆಟ ಆಡ್ಕೊಂಡು ಬಂದು ಮಮ್ಮಿ ನಂಗೆ ಕಾಲು ನೋವು, ನಂಗೆ ಕೈ ನೋವು, ನಂಗೆ ಕಾಲು ಹೊತ್ತು ಕೈ ಹೊತ್ತು ಅಂತ ಹೇಳ್ತದೆ. ನೋಡಿದರೆ ನನಗೆ ಕೆಲಸ ಮಾಡಿ ಮಾಡಿ ಸಾಕಾಗಿರುತ್ತೆ. ಇವನೇ ನನಗೆ ಕಾಲು ಹೊತ್ತು ಕೈ ಹೊತ್ತು. ಆ್ಯಕ್ಚುಲಿ ನಾನು ಹೊತ್ತಿಸ್ಕೋಬೇಕು ಇವನ ಕೈಲಿ, ಆದರೆ ನಾನು ಮಾಡ್ತಾಯಿದ್ದೀನಿ ಇವನಿಗೆ. ಕಳ್ಳ ಹೆಂಗೆ ನಕ್ಕೊಂಡು ಕೂತಿದ್ದ ನೋಡಿ. ಇದೆ ಒಂದು, ಸೊ ಕೊರಿಯರ್ ಮಾಡಬೇಕೀಗ. ಜ್ಯುವೆಲರಿ ಒಬ್ಬರು ಕೇಳಿದರು. ಈಗಷ್ಟೇ ಕೊರಿಯರ್ ಮಾಡೋಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಇವತ್ತು ಶನಿವಾರ ಆಗಿರೋದ್ರಿಂದ ಹಾಫ್ ಡೇ ಇರುತ್ತಲ್ವ, 1 ಓ ಕ್ಲಾಕ್ ಒಳಗಡೆ ನಾವು ಕೊರಿಯರ್ ಕೊಡಬೇಕು, ಇಲ್ಲಾಂದ್ರೆ ಅವರು ತಗೊಳ್ಳೋದಿಲ್ಲ.
ಟೈಮ್ 1:30 ಆಗೈತೆ.
ಬಿಸಿಲಲ್ಲೇ ನಿಂತ್ಕೊಂಡು ಫಸ್ಟ್ ಫ್ಲೋರಲ್ಲಿ ಇದೆ ಅದು.
ಇನ್ನೂ ಏನು ತಿಂದಿಲ್ಲ ಅಂತೇಳಿ ಇವಾಗ ತಿಂತಾ ಇದ್ದೀನಿ. ಇಷ್ಟೊತ್ತು ಕೊರಿಯರ್ ಕೆಲಸ ಮುಗೀತು. ಕೊರಿಯರ್ದೆಲ್ಲ ಮುಗಿಸಿ ಇವಾಗಷ್ಟೇ ಬಂದಿದ್ದೀನಿ. ಇವಾಗ ತಿಂತಾ ಇದ್ದೀನಿ. ಟಿಫನ್ನ ಇವಾಗ ಮಾಡ್ತಾಯಿದ್ದೀನಿ ಮಧ್ಯಾಹ್ನ 1:30ಗೆ.
ನಮ್ಮ ಪೂರ್ವಿಗೆ ಇಷ್ಟ ಅಂತ ಹೇಳಿ ಹಲಸಿನ ಹಣ್ಣು ತರೋಣ ಅಂತ ಹೋದೆ ಫಸ್ಟು. ಅವರು ಕ್ಯಾಶ್ ಪೇಮೆಂಟು ಅಂದರೆ ಆನ್ಲೈನ್ ಪೇಮೆಂಟ್ ಇಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೋಸ್ಕರ ಮತ್ತೆ ಮನೆಗೆ ಹೋಗಿ ಮತ್ತೆ ಇನ್ನೊಂದು ಸರಿ ಕ್ಯಾಶ್ ತೊಗೊಂಡೋಗಿ ಅವನಿಗೋಸ್ಕರ ಅಂತ ತೊಗೊಂಡು ಬಂದೆ.
ಎಲ್ಲ ಮುಗಿಸಿ ಬೆಳಗ್ಗೆಯಿಂದ ಕೆಲಸ, ಬಟ್ಟೆ ಒಗೆದು ಎಲ್ಲ ಮುಗಿದು ಈಗ 6 ಓ ಕ್ಲಾಕು. ಇವಾಗಷ್ಟೇ ಬೆಡ್ಡಿಗೆ ಬರ್ತಾಯಿದ್ದೀನಿ. ಎಷ್ಟು ಕೆಲಸಗಳು ಅಂದರೆ ಬೆಳಗ್ಗೆ 8:30ಗೆ ನಾನು ವೀಲ್ ಚೇರ್ ಹತ್ತಿದ್ರೆ ಒಂದೊಂದು ಸಾರಿ ನಿಜವಾಗ್ಲೂ ನೈಟ್ 7 ಗಂಟೆ, 6 ಗಂಟೆ, ಒಂದೊಂದು ಸಾರಿ 8 ಗಂಟೆ ಈ ಥರ ಆಗಿಬಿಡುತ್ತೆ.
ಮತ್ತು ನೈಟು ಅಡುಗೆ ಊಟ ಎಲ್ಲ ನೋಡ್ಕೊಂಡು ಬರ್ತೀನಿ ಅಂದರೆ ರಾತ್ರಿ 11 ಗಂಟೆ 12 ಗಂಟೆ ಎಲ್ಲ ಆಗಿಬಿಡುತ್ತೆ. ಯಾಕಂದರೆ ನಾರ್ಮಲಾಗಿರೋರು ಕೆಲಸ ಮಾಡೋದೇ ಅವ್ರು ಬೇಗ ಬೇಗ ಮಾಡ್ಬೋದು. ನಾನು ಕೆಲಸ ಮಾಡಬೇಕು ಅಂದರೆ ಆ್ಯಕ್ಚುಲಿ ವೀಲ್ ಚೇರೆಲ್ಲ ತಳ್ಕೊಂಡು ತಳ್ಕೊಂಡು ಮಾಡ್ತೀನಿ ಅಂದರೆ ತುಂಬ ಟೈಮ್ ತೊಗೊಬಿಡುತ್ತೆ. ನಾರ್ಮಲಾಗಿರೋರು ಅರ್ಧ ಗಂಟೆಲಿ ಮಾಡೋ ಕೆಲಸನ ನಾನು 1 ಅವರು 1.5 ಅವರ್ ತೊಗೊಂಡು ಮಾಡ್ತೀನಿ. ಸೊ ನನ್ನ ಕೆಲಸನ ಮಾಡ್ಕೊತಾ ಇದ್ದೀನಿ ಅಂತ ಖುಷಿ ಇದೆ. ಕಾಲು ಯಾವ ರೀತಿ ಆಗಿದೆ ನೋಡಿ. ಇನ್ನೇನು ಏನಿಲ್ಲ ಅಂದರೂ ಒಂದು 7-8 ಮಂತ್ಸಿಗೆ ಬರ್ತಾಯಿದೆ. ಇನ್ನೂ ಗಾಯ ವಾಸಿ ಮಾಡ್ಕೊಳಕ್ಕಾಗಿಲ್ಲ. ಖರ್ಚು ವೆಚ್ಚಗಳಂತೂ ತುಂಬಾ ಆಗ್ತಿದೆ. ಸದ್ಯಕ್ಕೆ ಗಾಯ ವಾಸಿ ಆದರೆ ಸಾಕು ಅಂದ್ಕೊತೀನಿ, ವಾಸಿನೇ ಆಗ್ತಾಯಿಲ್ಲ. ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ ನನಗೆ. ಕಾಲು ತುಂಬಾ ಊತ ಬಂದಿದೆ, ಗಾಯ ಬೇರೆ ಇನ್ನೂ ವಾಸಿಯಾಗಿಲ್ಲ. ಅದು ಬ್ಲ್ಯಾಕ್ ಮಾರ್ಕ್ ಆಗಿದೆಯಲ್ಲ, ಇನ್ನೂ ವಾಸಿಯಾಗಿಲ್ಲ. ಈ ಕಾಲು ಕೂಡ ತುಂಬಾ ಊತ ಕೈದು ಇವಾಗ ಸ್ವಲ್ಪ ನೋವು ಬೆಟರ್ ಇದೆ, ಬಟ್ ತುಂಬಾ ನೋವಿದೆಯಪ್ಪ ಇದು ಇನ್ನೂ. ಏನಾದರೂ ಕೆಲಸ ಮಾಡಿದರೆ ಹೆವಿ ಕೆಲಸ, ಜ್ವರ ಬಂದಾಗಂತೂ ಪೇನ್ ಜಾಸ್ತಿ ಆಗಿಬಿಡುತ್ತೆ. ಅವಾಗ ತುಂಬ ರೆಸ್ಟ್ ಮಾಡಬೇಕಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೆಲಸ ಮಾಡ್ಕೋಬೇಕು.